ಅಲ್ಲಿ ಬೇವ, ಎದಕ್ಕೆ ಅಳಾಕತ್ತೀನಿ ಈಗ? ಹಾಂ, ಅಳು ಅಂತದ್ದು ಏನಾಗಿದೆ, ಎದಕ್ಕೆ ಅಳಾಕತ್ತಿ?
ಇದ್ದವ ಕಮಲವ್ವ, ನಿನ್ನ ಜೀವನ ನಾನು ಹಾಳು ಮಾಡ್ದಂಗೆ ಆಗ್ತದೆ ಅನ್ಸಕತ್ತೈತವ ನನಗತ್ರ. ಸುಮ್ಮನೆ ಟೀ ಮನೆ ಮಾಡ್ಕೊಡ್ತೀನಿ ಅಂತ ಅನ್ಸಕತ್ತೈತವ ನನಗತ್ರ. ನನಗೆ ನೋಡಿ ಎಲ್ಲರೂ ಒಂದು ತಾಸು ಕಾಲು ನಿಂದ್ರಲ್ಲಿಗೆ ಅಂತ ಅನ್ನಕತ್ತಾರ. ಅಂಥದ್ರೊಳಗೆ ಇವು ಸುಕ್ಕುರ್ ಜೋಡಿ ನೀ ಹೆಂಗೆ ಗುದ್ದಾಡ್ತೀಯವ ತಂಗಿ? ಹಾಂ, ನನಗತ್ತದೆಲ್ಲ ಬೇಕೋತಿರ್ಬೇಕತ್ತೀರವ ನೀ ಹತ್ರ.
ಹೋಗಲಕ್ಕೆ ಬನ್ನಿ, ಎದಕ್ಕೆ ಅಳಾಕತ್ತೇನು? ಆಕಿನೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಮ್ಮ ಅತ್ತಿದಕ್ಕೆ ಒಂದು ತಾಸು ಹಂಗಿರ್ತ, ಒಂದು ತಾಸು ಹಿಂಗಿರ್ತ. ಆಕಿನೇನು ನಾ ಬಾ ತಲೆಯಾಗ ಹಾಕೋಕ್ ಹೋಗುದಿಲ್ಲ. ಸುಳ್ಳಕ್ಕೆ ಯಾಕೆ ಅನ್ಬೇಕು? ನಮ್ಮ ಮಾವ ಹತ್ರ ನನ್ನ ಮ್ಯಾಗ ಭಾಳ ಜೀವದನ್ ಬೇವ. ಕದ್ದು ಮುಚ್ಚಿ ಅದು ಇದು ತಿನ್ನಾಕ ತಂದು ಕೊಡ್ತಾನೆ, ಮಾಡ್ತಾನೆ. ನನಗೆ ಕೇಳಾದಾಗ ಮಾಡ್ಲಾರ್ದಾಗ ತಲೆ ಕೆಡ್ಸ್ಕೊಬೇಡ. ಇಲ್ಲ, ಆರಾಮದೇನಂತೀನಿ. ಏನು ನನ್ನ ಕಡೆ ಚಿಂತೆ ಮಾಡಕ್ಕೆ ಹೋಗ್ಬೇಡ.
ಅವ್ವ ತಂಗಿ, ನನಗೆ ನೀ ಏನರ ಮತ್ತೆ ನಮ್ಮ ಚಿಂತೆ ಮಾಡ್ತಾ ಅಂತಂದೆಲ್ಲ ಮುಚ್ಚಿಟ್ಕೋತಿರ್ಬೇಕು. ನನಗೇನು ಗೊತ್ತಾಗಲ್ಲ ತಂಗಿ? ಹಾಂ, ನಾನು ಹಡ್ದಕ್ಕಿಗೆ ನಿನ್ನ ಹೊಟ್ಟೆಯಾಗ ಏನೈತೆ ಅದು ಗೊತ್ತಾಗಲ್ಲೇನು? ಅವ್ವ, ನನಗತ್ರ ಭಾಳ ಅನ್ಸಕತ್ತೈತು. ಅಯ್ಯವ್ವ, ತಪ್ಪು ಮಾಡಿಬಿಟ್ನಂತ ಅನ್ಸಕತ್ತೈತಿ. ನಿಂಗೆ ಲಗ್ನ ಮಾಡ್ಕೊಟ್ಟು ಸುಮ್ಮನೆ ಅವಸರ ಅವಸರ ಮಾಡಿ ಲಗ್ನ ಮಾಡ್ಕೊಟ್ಬಿಟ್ಟು ನೋಡವ್ವ. ಒಂದು ನಾಲ್ಕು ಮಂದಿ ಕೇಳಿಲ್ಲ ಮಾಡಲಿಲ್ಲ. ದಡಗ್ಗನ ತಂದು ನನ್ನ ಮಗಳಿಗೆ ನಾನಾ ಬಾವಿ ನುಗ್ಗಿಸ್ದಂಗೆ ಆತು ನೋಡವ್ವ.
ಬೇವ, ಹಂಗೆ ಅನ್ಕೊಳಕ್ ಹೋಗ್ಬೇಡ ಹೇಳಕತ್ತೀನಿ. ಇವಾಗ ನನ್ನ ಕಡೆ ಹತ್ರ ನೀವು ಒಟ್ಟ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಮತ್ತೆ ಹೋಗ್ಬೇಡ್ರಿ, ನಾ ಎಲ್ಲ ಆರಾಮದೇನಂತ. ಹಾಂ, ಸುಮ್ಮನೆ ಯಾಕೆ ಚಿಂತೆ ಮಾಡ್ತೀರಿ? ನನ್ನ ಗಂಡ ಚಲೋ ಅದಾನ, ಮಾಡ್ಯಾನ. ಆಕೆ ಅತ್ತಿ ತೊಗೊಂಡು ಏನು ಮಾಡೋದು ಹೇಳು? ನಮ್ಮ ಅತ್ತಿದು ನಮ್ಮ ಹೆಣ್ಮಗಳು ಹಂಗೆ ಇರೋದು. ಅದು ಬಾತಲ್ಲಿ ಕೊಡಿಸ್ಕೋಬೇಡ ನೀನು. ಹೋಗಲಕ್ ಬಿಡು. ಅಪ್ಪ ಮತ್ತು ತಮ್ಮ ಹೆಂಗದಾರ? ಅವ್ರು ಆರಾಮದಾರ ಇಲ್ಲಿ.
ಇಲ್ಲ ಕಮಲು, ನಿನ್ನ ಗಂಡ್ರ ನಿನ್ನ ಮ್ಯಾಗ ಜೀವರ ಅದಾನ ಇಲ್ಲ ಯವ್ವ? ಇವ್ರು ಹೆಂಗಾರ ಹೊಲಕ್ ಬಿಡು. ಗಂಡ ಒಬ್ಬರ ನಿನ್ನಂತಾರೆ ಅದಾನ ಇಲ್ಲ. ಗಂಡ ಒಬ್ಬ ನಿನ್ನಂತಿದ್ದಾನೆ, ಇಡೀ ಜಗತ್ತ ನಿನ್ನಂತ ಆಗತ್ತೆ. ಮತ್ತು ಅವ ಹೆಂಗದ ನೀವು? ಅವನು ರವ್ ಮಾಡ್ದಂಗೆ ಮಾಡ್ತೇನೆ ನೀನು ನಿನಗೆ. ಮನುಷ್ಯರು ಕೇಳ್ಬೇಕತ್ತೀನಿ. ಮನೆ ಬಂದಾಗ ಹಂಗೆ ಆತ್. ನೀ ಮತ್ತೆ ಹಂಗೆ ಬೈದ ಬೈದ ಮಾಡಾಕತ್ಲಿ ನಿಂತ್ರ ತಿರುಟ ಇದು ಮಾಡತ್ ಹಂಗೆ ಓಡೋದೆ. ಮತ್ತು ಈಗ ಒಂದಿಟ್ಟು ಕುರ್ಲ ಅದನ್ನ ಹೆಸರು ಎಲ್ಲೇ ಕೂತಂಗತ್ತಾಳ. ಮತ್ತು ಅವ ಹೆಂಗದಾನ ಯವ್ವ ತಂಗಿ?
ನಿಮಗೊಂದು ಹೇಳ್ದೆ ಹೇಳ್ಬೇಕು, ಎಲ್ಲ ಚಲೋ ಅದಾರ. ನನ್ನ ಗಂಡು ಚಲೋ ಅದಾನ, ಎಲ್ಲ ಚಲೋ ಅದಾನ ಪಾಪ. ನನ್ನ ಗಂಡು ಒಂದು ಮಾತು ಏನೂ ಅನ್ನೋದಿಲ್ಲ, ಮಾಡೋದಿಲ್ಲ. ಯಾಕೆ ನಮ್ಮ ಹೆಣ್ಮಗು ಭಾಳ ಚಲೋ ಅದ, ನನಗೇನು ಅನ್ನಲ್ಲ ಮಾಡಲಿಕ್ಕೆ. ನಮ್ಮ ಮತ್ತೆ ಒಂದಿಟ್ಟು ಅವಾಗ ಅವಾಗ ಹಂಗೆ ಮಾಡ್ತಾ, ಮತ್ತೆ ಆಮೇಲೆ ಸುಮ್ಮ ತಗೋ, ಆಮೇಲೆ ತಾನೇ ಜೀವ ಮಾಡ್ತಾವ ಆಮೇಲೆ. ಆಕಿನೇನು ತಲೆ ಕೆಡಿಸ್ಕೋಬೇಡ್ರ. ಆಕೆ ತಲೆ ಬಂದಂಗೆ ಹಂಗೆ ಮಾಡ್ತಾ ಐತಿ. ನಾ ಆರಾಮದೀನಿ ಯವ್ವ. ನಿನಗೆ ಸಲ ಹೇಳಿದಂತೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇನಿ. ಏನು ಜೋತ್ ಮಾಡಿ ಇಟ್ಕೊಂಡು ಕುಂದ್ರಕ್ ಹೋಗ್ಬೇಡ ಯವ್ವ. ಮತ್ತೆ ನನಗೆ ಹಳ ಮಾಡಿ ಹೋಗ್ತೀನಿ ನೋಡಿ.
ನನ್ನ ಕಮಲ, ನನಗತ್ರ ಒಂದು ತಿಳಲಾಗದ ಬಿಡಲಾಗದ. ನೀ ಯಾರ ಹಿಂಗತ್ತಿ? ಅವ್ರು ಮಾಡೋದು ಆಕಾರ ನೋಡಿದ್ರೆ ನನಗರ ಒಂದು ತಿಳಿಯಂದ್ರೆ 12 ತಿಳಿತೈತಿ. ಇದು ಲಗ್ನ ಮಾಡೋ ಮಟ ಒಂದಾಗ್ಯದ. ಲಗ್ನ ಮಾಡಿಂದ ಯಾಕಾರ ಮಾಡಿದ್ ನೀವು ಲಗ್ನ ಅಂತ ಅನ್ಸಾಕತ್ತೈತಿ ನೋಡಿ. ಸುಮ್ಮ ಲಗ್ನ ಆಗ್ಲಾರ ನನ್ನ ಮಗು ನನ್ನ ಜೊತೆ ಇದ್ದರೆ ಇರ್ತೀವಿ ಅಂತ ಅನ್ಸತ್ತೈತೆ. ಯವ್ವ, ಏನು ನೀ ಸುಳ್ಳು ಹೇಳ್ತು? ಅವ್ರು ಇರೋದು ನೋಡಿ ನಾನೇ ಏನೇನ್ರ ತಿಳ್ಕೊಳಕತ್ತೀನಿ, ಒಂದು ತಿಳಿಯಲಾಗೈತವ ನನಗತ್ರು. ನೋಡು, ಏನರ ಹೊಟ್ಟೆ ಅಂದತ್ರು ಏನು ಹೇಳೋಲಾಗಿ ಮಾಡೋಲಾಗಿ ಮತ್ತು ನಾವೊಂದು ಚಿಂತೆ ಹಚ್ಕೊಂಡು ಕುಂದಿರ್ತೀನಿ ಅಂತಂದು ಆರಾಮದೀನಿ ಆರಾಮದೀನಿ ಇದೊಂದೇ ಹೇಳ್ಕೊತ ಕುಂದಿರ್ತಿ. ಯವ್ವ, ಏನು ಇದ್ದಿದ್ದು ಹೇಳಾರ ಹೇಳ ಕಮಲವ್ವ, ಬಾಯಿ ಬಿಟ್ಟು ಹೇಳ ಅಂದ್ರೆ ಗೊತ್ತಾಗತ್ತೆ ನನಗೆ.
ನಿನಗೆ ಸುತ್ತು ಹೇಳಕತ್ತೀನಿಲ್ಲ ನಾನು. ಏನೂ ಇಲ್ಲ ತಂದು ಏನು ಹೇಳು ಹೇಳು? ಇದ್ರೆ ಹೇಳ್ತೀನಿ, ಏನೂ ಇಲ್ಲ ಏನು ಹೇಳಿ ಹೇಳ ಅಂತಂದ್ರೆ ಏನು ಹೇಳಕ್ಕೋಲಿ? ನಂದೇನು ತಲೆಯಾಗ ಹಾಕೊಳಕ್ ಹೋಗ್ಬೇಡ, ಮಾಡಕ್ ಹೋಗ್ಬೇಡ. ನಿಮ್ದು ನೀವು ವಿಚಾರ ಮಾಡ್ರವ. ಸುಮ್ಮನೆ ಕಡೆ ಕಡೆ ಸಾಲ ಮಾಡಿದ್ರೆ ಲಗ್ನ ಸಲುವಾಗಿ ಅದು ಅವೆಲ್ಲ ಕೊಡು ತಗೋದು ಮಾಡ್ಕೊಂಡು ನಂದೊಂದು ಚಿಂತೆ ಹಚ್ಕೊಂಡ್ ಕುಂದ್ರಬೇಡ. ಮೊದಲೇ ಅದ್ರ ಚಿಂತೆ ಅದ್ ನಿನಗೆ.
ಆಯ್ತು ತಗೋರಿವ, ನಿನಗೆ ಹೇಳಿದೆ, ನೀ ಇಟ್ಟೋತನ ಕೇಳಿದೆ, ನಾ ಇದ್ರ ಸಲುವಾಗಿ ಕೂತ್ನಿ. ಏನರ ಒಂದಿಟ್ಟು ಅನ್ನುತನ ಹೇಳ್ತಾ ಅಂತಂದ್ರೆ ನೀ ಏನು ಎಟ್ಟು ಹೇಳಿದ್ರು ಸದ್ಯಕ್ಕೆ ನೀ ಹೇಳಕ್ಕೆಲ್ಲ ಬಿಡಕ್ಕೆಲ್ಲ ಏನಾಗೈತೆ ಅಂತಂದು ಅಲ್ಲೇ ಹೊಟ್ಟೆಯಾಗ ನೀನು ನುಂಗ್ಕೋತ ಹೋಕಿ, ಮತ್ತು ನಮ್ಮ ಅವ್ಗೆ ಹೇಳಿದ್ರೆ ಅಲ್ಲಿ ತ್ರಾಸ ಮಾಡ್ಕೋತ ಅಂತಂದು. ಆಯ್ತು ತಗೋ, ಅವರು ಹೋಗಿ ಅಲ್ಲೇ ಕೂತಾರ, ನಾ ಗಂಗು ಅಮ್ಮದು ಮತ್ತು ಅವ್ರು ಅಲ್ಲಿ ಕೂತಾರ, ನಾ ಇಲ್ಲಿ ಕೂತ್ರೆ ತಪ್ಪಾಗುತ್ತದು. ನಾನು ಹೋಗ್ತೀನಿ ಅಂತ ಅವ್ರ ತಕ್ಕ ಮತ್ತು ಮತ್ತೊಂದಿನ ವಟ ವಟ ಅಂತತ್ತ ಮತ್ತು ಸುಮ್ಮನೆ ಯಾಕೆ ಅವರೊಂದನು ನಾವೊಂದು ಅನ್ನೋದು ಯಾಕೆ ಅಲ್ಲೇ ಕುಂದಿರ್ತೇವ ನಾವತ್ರ.
ಆಯ್ತು ತಗೋಬೆ, ಎಲ್ಲ ಕುಂದ್ರ ಹೋರಿ, ನಾ ಆಮೇಲೆ ಅಡಿಗೆ ಅದು ಮಾಡಿ ಊಟಕ್ಕೆ ಕರಿತೀನಂತ.
ಹ್ಞೂ ಆಯ್ತು ತಗೋರವ್ವ. ಅವ್ರೇನು ಬರ್ತಾರೆ ಇಲ್ವ ಯಾರಿಗೆ ಗೊತ್ತು. ನೀ ಮತ್ತೆ ಹಿಂಗೆ ಮಾಡಿದಕ್ಕೆ ಅವ್ರೇನು ಊಟ ಏನು ಮಾಡಲ್ಲ ಅನ್ಸುತ್ತೆ ನೋಡು, ಒಂದಿಟ ನೋಡಿ ಮಾಡಿಬಿಡು. ಕರಿ ಒಂದು ಮಾತು ನಿಮ್ಮ ಅತ್ತಿ ಕೇಳಿ ಕರಿಯವ್ವ. ನಿಮ್ಮ ಅತ್ತಿ ಬರೀ ಉಣ್ಣಾಕಂದ್ರೆ ಬರ್ತೇವೆ ತಲಿಕ ಇಲ್ಲ, ನಮ್ದೇನು ತಲೆ ಕೆಡಿಸ್ಕೋಕ್ ಹೋಗ್ಬೇಡ ನೀನು. ಅವರು ನಮ್ಮೂರು ಅದಾರ, ಅವ್ರೇನು ಅನ್ಕೋಲ್ಲ ಬಿಡಲ್ಲ ಅವ್ರೇನು. ಸುಮ್ಮನೆ ನಾಳೆಗೆ ಎದ್ದು ಇವತ್ತು ಒಂದಿನ ಇದ್ದು ನಾಳೆ ನಮ್ಮ ಊರಿಗೆ ನಾವು ಹೊಕ್ಕೇವಂತೆ.
ಮತ್ತೆ ತಗೋರಿ, ಆಕೆ ಏನು ಹಂಗೆ ಅನ್ಕೋತ ಕುಂದಿರ್ತಾ, ತಲೆ ಕಳ್ಸ್ಕೊಬೇಡ್ರಿ. ನಾ ಮಾಡ್ತೀನಂತ, ನಾ ಕರಿತೀನಂತ ತೋರಿ, ಅಲ್ಲೇ ಮಾತಾಡ್ಕೋತ ಕುಂದ್ರವ್ರು ಉಸುರು.
ಹ್ಞೂ ಆಯ್ತು ತಗೋರೋ, ಹುಯಿ ಅಂತ ಮಾಡಕ್ಕೆ ಹೋಗ್ಬೇಡ. ಮತ್ತು ನಾನು ಮಾಡ್ಲೇನು ಕೈ ಕೈಯಾಗ?
ಇಲ್ಲಿ ತೋರಿ, ನಾ ಮಾಡ್ತೀನಂತ ಹೋಗಿ ಆಕೆ ಮತ್ತೆ ಮತ್ತೆ ಓದಾಡ್ಕೋತ ಕುಂದಿರ್ತದ, ಹಂಗಾತ ಹಿಂಗಾತ ಅಂತಂದು. ಹೋರಿ ಮತ್ತೆ ನೀವು ಅದ ಮತ್ತೆ ಅದು ನೀವಂತ ತಲೆಯಾಗ ಇಟ್ಕೊಂಡು ಮತ್ತೆ ಏನೇನ್ರ ಮಾನಸಿಕ ಮಾಡ್ಕೋತೀವಿ ಹೋಗಿ ಕುಂದ್ರು, ನಾ ಎಲ್ಲ ಮಾಡಿ ಕರಿತೀನಂತ.
ಏನು ಮಾಡೋದು ಮತ್ತು ನಮ್ಮ ಅವ್ವನ ಮುಂದೆ ಹೇಳಿದ್ರೆ ಮಾಡಿದ್ರೆ ಮತ್ತೊಂದು ಚಿಂತೆ ಹಚ್ಕೊಂಡು ಕುಂದಿರ್ತಾ ಅಂತ ಸುಮ್ಮನಿರೋದು ಈಗ. ಪಾಪ ನನ್ನ ತವ್ರ ಮನೆಯವ್ರು ಬಂದಾರ ಮಾಡಿದ್ರೆ ಒಂದಿಷ್ಟು ಖುಷಿಯಿಂದ ಏನಾರ ಮಾಡಬೇಕು ಮಾಡ್ಬೇಕಂದ್ರೆ ಎಷ್ಟು ಅಂಜಿ ಸಾಯ್ದು ನೋಡಿ ನಾ ಆದ್ರು.
ಬಂದೇ ಬಿಟ್ಟೆ ಶಾಂತಕ್ಕ? ಏನೋ ಅಲ್ಲೇ ಕುಂದಿರ್ತಾ ಮಗತ್ತಾಕ ಕಷ್ಟ ಸುಖ ಮಾತಾಡ್ಕೋತ ಕೂತಿದ್ರೆ ಏನೋ ತಡ ಬರ್ತಾ ಅಂತ ಅನ್ಕೊಂಡೆ. ಬಂದೆ ಬಾ. ಮತ್ತೆ ಬಟ್ಲೆ ಹಾಕೊಡಿ ಗಿರ್ಜಕ್ಕ, ಚಾ ಹಾಕಿ ಕೊಡ್ತೇನೆ ಅಂತ. ಮತ್ತೆ ಚಾ ಕುಡಿದು ಬಂದೇನುವ ನೀನು?
ಯವ್ವ ಯಮ್ಮ ಬೇಡ ಅಮ್ಮ, ಏನು ಚಾ ಬೇಡ ಏನು ಬೇಡ ಯವ್ವ. ರಗೂಡಾಗ್ತದೆ. ಬಂದವ ನಮ್ಮ ಮಗನ ಒಂದು ಕಪ್ ಸುಡು ಸುಡು ಚಾನ ಕೊಡ್ಸಿದ್ಲಲ್ಲ ಬೀಗ್ತಿ ನೋಡಿದಿಲ್ಲ. ಮತ್ತು ಅದಕ್ಕೆ ಏನು ಆಕಿನ ಮನ್ಯಾಗ ಚಾನು ಕುಡಿಲಿಲ್ಲ, ಒಂದು ಕಪ್ ನೀರು ಬೇಡವ ನನಗತ್ರು. ಸುಮ್ಮ ಹ್ಯಾಂಗೆ ಬಂದೆ ನೋಡಿ ಹಂಗೆ ಹೊಲ್ಕಿನಂತೆ.
ಇವ್ರ್ಯಾರೇ ಯವ್ವ? ಅಯ್ಯ ಗಿರ್ಜಕ್ಕ, ಈಕಿ ಕಮಲೋ ನಾವು ಅಯ್ಯವ್ವ. ಈಕೆ ನೋಡು ಶಾಂತಕ್ಕ ಅಂತಂದ್ರೆ. ಈಕಿನ ಶಾಂತಕ್ಕ ಅಂತಂದ್ರೆ. ಏ ಬಾ ಯವ್ವ ಬಾ, ನಿನ್ನ ಮಗಳು ದಿನ ಏನ್ ನೆನ್ಸಿದ ನೆನ್ಸಿದ ಮಾತಾಡ, ನಮ್ಮ ಹಂಗ ನಮ್ಮ ಹಿಂಗ ಅಂತಂದು ದಿನ ಏನ್ ಇರ್ಲಿಕ್ಕಂತಂದ್ರೆ ನಾ ಕಡೆ ಕೂತಾಗ ಒಂದ್ ಎರಡು ಮೂರು ಸಲ ನೆನೆಸ್ತಾ ಹೊಡೆವ. ಬಂದಿದ್ದು ಚಲೋ ಮಾಡಿದ್ ಬಿಡಿಯವ್ವ. ಅವ್ಕ ಪಾಪ ಅವ್ಕ ಪುಣ್ಯ ಅವ್ಕ ಸುತ್ತ ಮಗು ಸಲ ಬಂದು ಚಲೋ ಮಾಡಿ ತಗೋ, ದಿನ ನೆನ್ಸೇ ನೆನೆಸ್ತೈತಿ ನಿನ್ನ ಮಗಳು.
ಮತ್ತೇನು ಮಾಡ್ಲಿವ, ಮಗಳು ಮಾತಾಡಿಯ ಫೋನ್ ಹಚ್ಚಿ ನಾ ಹಿಂಗೆ ಹೊಟ್ಲದ ಮಾಡ್ಯಾ ಅಂತಂತ ಬಂದು ನೋಡಿವ. ನಾನು ಆ ಕಡೆ ನನಗೂ ಜೀವ ಸಮಾಧಾನ ಇದ್ದಿದ್ದಿಲ್ಲ ಮಾಡಿದ್ದಿಲ್ಲ. ಅದ್ರ ಸಲುವಾಗಿ ಬಂದಿನ ಬಾರ್ಯವ. ನಾನು ಆ ಕಡೆ ಇಲ್ಲಿಕಂಬ ಬರ್ಯಾಕಲಿಕ್ಕೆ ಮನ್ಯಾನ ರಗಡ್ ರಗಡ್ ಮಾಡಿ ಕಳ್ಸ್ಯಾಳ ಬೀಳ್ತಿ. ಮತ್ತು ಸುಮ್ಮನೆ ನಮ್ಗೆ ಜಗಳ ಅಂತಂದ್ರೆ ಅಂಜಿಗೆ ಸಾ ಬರ್ತೈತವ. ಈಕಿನ ಬಾಯಿಗೆ ಎಲ್ಲಿ ನಿಂದಿರ್ಲಿ ಅಂತಂದು ಸುಮ್ಮಾಗಿ ನೋಡ್ಯವ ನಾನಂತರು. ನೋಡ್ತೀರಿಯವ್ವ, ನನ್ನ ಮಗಳ ಕಡೆ ಒಂದಿಟ ನೆದರ್ ಇಡ್ರಿ ನೀವ ಒಂದಿಟ.
ಅಲ್ಲೇ ಯವ್ವ ಶಾಂತಕ್ಕ, ಆದ್ರೂ ದಿನ ನಿನಗತ್ರ ಬೈತೇನೆ ನೋಡ್ಯವ. ಅಂತ ಹುಡುಗಿನ ತಂದು ಇವ್ರ ಮನೆಗೆ ಯಾಕೆ ಬಿಡ್ದೇವ ನೀನು? ಆ ಅಂತ ಚಲೋ ಹುಡುಗಿ ಅದ ಮಾಡ್ಯಾರ, ದಿನ ಏನ್ ಟೀ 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 ಅಂತಾರವ ಹುಡುಗಿ ಮಾತ್ರ. ಆ ಹುಡುಗಿ ಅಂದಲೇ ಇವ್ರ ಮನ್ಯಾಗ ಅದೇವ ತಂಗಿ. ಬ್ಯಾರೆದವ್ರು ಯಾರ ಆಗಿದ್ರಂದ್ರ ಒಂದು ತಾಸು ನಿಂದಿರ್ತಿದ್ದಿಲ್ಲ ಇವ್ರ ಕೈಯಾಗ. ಮಗಳು ಅವ ಆಕಿ ಇಬ್ರು ಸೇರಕಿ ಶಾಂತರ ದುಡಿಸ್ಕೊಂಡು ದುಡಿಸ್ಕೊತಾರ, ಮತ್ತೊಂದು ಮಾತಾಡ್ತಾರ ನೋಡಕಿ. ಆ ಹುಡುಗಿದೇನ್ ಹಾಯ ಬರಂಗ್ ಚಂದ ಇಲ್ಲ ನೋಡು. ನಾನ್ ಅದ್ರ ಸಲ ನಿನಗತ್ತು ದಿನ ಬೈತೀನಿ.
ಅಂತ ಚಲೋ ಹುಡುಗಿನ ಹೋಗಿ ಅವ್ರ ಹೋಗಿ ಏನ್ ಬಂದಿರ್ಬೇಕು, ಅಯ್ಯವ್ವ ಇಂಥ ಹುಡುಗಿನ ತಂದು ಇಲ್ಲೇ ಸಿಗಿಸ ಮಾಡ್ಯಾ ಅಂತಂದು ದಿನ ಬೇಕು ನೋಡವ ನಾ ಅಂತಂದು ಏನ್ ತಿಳ್ಕೊಂಡು ನಿನ್ನಿದ್ರಿಗೆ ಹಾಕತ್ತೀನಿ.
ಯವ್ವ, ಏನು ಮಾಡ್ಲಿವ ಚಿಗವ್ವ, ನಾ ಮತ್ತು ಲಗ್ನ ಮಾಡೋ ವಯಸ್ಸಿಗೆ ಮಾಡ್ಬೇಕಂತಂದು ನಾ ಒಂದ್ಸಲ ಮಾಡಿ ಲಗ್ನ ಮಾಡಿದ್ನಿ ಬಾರವ್ವ. ಯಾರ ಕಡೆ ಏನು ಕೇಳಿಲ್ಲ ಮಾಡಿಲ್ಲ, ಚಲೋ ಅದಾರ ಬಿಡು ಅಂತಂದು ನಾ ಕೊಟ್ಟೆ. ಅವ್ರ ಹೊಟ್ಟೆನ ಗುಣ ಯಾರು ಹೊಕ್ಕ ಬಂದಾರವ್ವ? ಹಾಂ, ನಾನು ಚಲೋ ಇದ್ದಿರ್ಬೇಕು ಮಾಡಿರ್ಬೇಕು. ಮತ್ತು ನಮ್ಮ ಗೌಡ್ ಶನಿ ಒಂದು ಪತ್ತೆ ಹಚ್ಚಿಲ್ಲ, ಹಾಗಾಗಿ ಮತ್ತು ಗೌಡ್ ಶನಿ ವತಿಯಿಂದ ಬಂದೈತಿ ಮಾಡೈತೆ ಅಂತಂದ್ರೆ ಚಲೋನೇ ಇರ್ಬೇಕು ತಗೋ ಅಂತ ನಾ ಮಾಡೀನಿ ತಗೋರ್ವ. ಇಲ್ಲಿಕ್ಕೆ ನಾ ಏನು ಮೊದ್ಲೇಕೆ ಇವ್ರು ಹಿಂಗೆ ಅದಾರ ಅಂತಂದ್ರೆ ಕೊಡ್ತಿದ್ದಿಲ್ಲ ಏವ ನಾನು. ನನಗೂ ಕೊಡೋ ಮಟ್ಟ ಒಂದಾಗೈತೆ, ಕೊಟ್ಟಿಂದ ಒಂದಾಗೈತಿ.
ಇಲ್ಲೇ ನೋಡು ಬಿಗಿಸ್ತನ ಮಾಡ್ಸಕ್ಕಿದ್ದ ಗೌಡ್ ಶನಿಕಿ. ಹಾ, ಈಗಿರ ಗೊತ್ತಿರಕ್ಕಿಲ್ಲ ನೀವು ಗೊತ್ತೇವ. ಆಗ ಒಂದು ದಾಸ ಅಂದ್ರೆ ನಾನ ಬೆರಿಕತ್ ನಾ ಅಂತೀನಿ, ನನಗಿಂತ ಬಲ ಬೆರಿಕದ ಐತಿ ರತ್ನ ಅಂತರೂ ಸುಮ್ಮನೆ ಪಜಿತಿ ಮಾಡಿ ಹೋಗುದೇನು ಗಿರ್ಜಾವ, ತಡ ಆಗುದಿಲ್ಲ ಈಗ. ಹಾ, ಈಗ ಸುಮ್ ಹುಡುಗಿ ಹೊಟ್ಲದ ನಾವ್ ಎದಕ್ಕೆ ಬಂದೀವಿ, ಹಣ್ಣು ಕೊಡಾಕ್ ಬಂದೇವಿ ಅಂತಂದು ಸುಮ್ ಹೊಂಟೇವಿ ನಾವು. ಇಲ್ಲಿಕಂದ್ರೆ ಈಕೆ ಮನಗಂಡ ಐಕಿನ ಶಾಂತಕ್ಕ ಸುಮ್ ಇರ್ತಿರ್ಬೇಕು, ಈಗ ಗೋಲ್ಡ್ ಶನಿ ಬೀಗಿಸ್ತಾನ ಮಾಡಿಸಿದ್ದಕ್ಕೆ ಸುಮ್ ಇರ್ತಿರ್ಬೇಕು. ನಾ ಎದುರಾಗೂ ಇರ್ಲಿಕ್ಕಂತಂದ್ರೆ ಈಗ ಮಾತ್ರ ಮನಗಂಡ್ ಮಾಡಿ ಹೋಗಿದ್ದೆ ಆಕಿನ ವ್ಯವಸ್ಥೆ. ನಾನು ಏನ್ ಮಾತ ಏನ್ ಸುದ್ದಿಕ್ಕೂ ಬಂದರಿಗೆ ಬಾ ಅಂತ ಅನ್ನೋದಿಲ್ಲ, ಒಂದು ಕಪ್ ಚಾ ಮಾಡ್ಕೊಡೋದಿಲ್ಲ. ಯಾಕೆ ಬಂದಿರಿ ಎಚ್ಕೋತಾರ ನಮಗ. ಅದ ಈಕಿ ಏನ್ರ ಬಂದಿದ್ದು ಬಂದಾಗ ನಮ್ಮ ಊರಿಗೆ ಬಂದ ನಾ ಹೆಂಗ್ ಮಾಡಿದ್ರೆ ಸುಮ್ಮ ಇರ್ತಿದ್ಲ ನೀಕಿ? ಅಲ್ಲಬೇ ಅಮ್ಮ, ಏನ್ ಸುಮ್ಮ ಇರ್ತಾ, ಆಕಿ ಏನ್ ಸುಮ್ಮ ಇರ್ತಾ ಅಂದ್ರೆ ನಾನು ಹಂಗ ಮಾತು ಹೇಳ್ಕೊತ ಕೂತು ನೋಡ್ಬ. ಹೇಳಿ ಈ ಶಾಂತಕ್ಕ, ಹಿಡಿ ನೀನು ಒಂದ್ ಕಪ್ ಚಾ ಕುಡಿ.
ತಗೋರು, ಮತ್ತೆ ಚಾ ಮಾಡಿದಿ ಅಲ್ಲೇವ? ನೀ ಚಾನು ಅಲ್ಲೇ ಏನೂ ಅಲ್ಲೇವ.
ಕುಡಿ ಕುಡಿ, ಶಾಂತನ ಉಪವಾಸ ಸಾಯ್ತೇನ್? ಹಾ, ಕುಡಿ, ಒಂದ್ ಕಪ್ ಚಾರ ಕುಡಿ. ಕುಡುದು ಇವತ್ತೊಂದಿನ ಬಿದ್ದು ನಾಯಿ ನಮ್ಮ ಊರಿನ ಹೋಗುಮಂತ. ಇಲ್ಲೇ ಈಕಿನ ಜಾಗ ಕೊಟ್ಟು ನಂಗೆ ಗಿರಿಜಾವ, ಇಲ್ಲೇ ಜಾಗ ಕೊಟ್ಟ ಇಲ್ಲೇ ಮುಕ್ಕೋತೇವ. ಇವತ್ತಿನ ಬಂದಿದ್ದ ತಪ್ಪಿ ಇಲ್ಲಿ ಮುಕ್ಕೊಂಡ್ ನಾಯಿ ನಮ್ಮ ಊರಿನ ಹೋಗ್ತೀವಂತ. ಮತ್ತೆ ಅದಕ್ಕೂ ಅಲ್ಲಿ ಮುಕ್ಕೊಳಕ್ ಹೋಗ್ಬೇಕು, ಅದಕ್ಕೂ ಜಾಗ ಕೊಡ್ಲಿಕ್ಕೆ ಏನ್ ಮಾಡು ಮೇವ? ಮನೆ ಮರ್ದಿ ಕೊಡ್ಕೊಂಡು ಹೋಗು ಮಾಯನ್ ಊರಿಗೆ. ರಾತ್ರಿ ಹೊತ್ನ್ಯಾಗ ಹೋರಿ ನಿಮ್ಮ ಊರಿಗೆ ಅಂತಂದ್ರೆ ಏನ್ ಮಾಡೋದು? ಬಸ್ ಇರುದಿಲ್ಲ ಮಾಡೋದಕ್ಕೆ ಅಂತಕ್ಕೆ ಅನ್ಸತ್ತೆ ರತ್ನ ನೋಡಿದ್ರೆ. ಯವ್ವ, ಬಂದು ಮುಕ್ಕೋರ್ ಬೇ ಅಮ್ಮ, ಮುಕ್ಕೋರಿ, ಇಲ್ಲೇ ಮುಕ್ಕೋರಿ. ಹಾ, ಏನ್ ಹೊತ್ಕೊಂಡ್ ಹಾಕಿನಿ ನಾ ಏನ್ ಜಾಗ? ಇಲ್ಲೇ ಬಂದು ಮುಕ್ಕೋರಿ ಮಾಡಿ ಎಲ್ಲ ಇಲ್ಲೇ ಅಡಿಗೆ ಅದು ಮಾಡ್ತೀನಿ ಅಂತ ಇಲ್ಲೇ ಊಟ ಮಾಡ್ಕೊಂಡು ಇಲ್ಲೇ ಮುಕ್ಕೊಳಕ ತಗೋ, ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಇದು ಹಂಗ ದೇವ ಅದು ಅದ್ರೊಳಗ ಬಂದದ ಸೇವಾ ನೋಡಿದ್ರು ಹೆಣ್ಮಗ. ಮತ್ತೆ ಈಗ ನೋಡಕತ್ತೀರಿ, ನಮ್ಮ ಮನ್ಯಾಗ ಕೂತ್ರು ಸದ್ಯಕ್ಕೆ ಅಕ್ಕಿ ಸಮಾಧಾನ ಇರುದಿಲ್ಲ ಮಾಡುದಿಲ್ಲ ಅಕ್ಕಿಗೆ. ಅದಕ್ಕೊಂದು ನಮ್ಮ ಮೊದಲ ತಿರ್ತಾ ಮಾಡ್ತಿರ್ತಾ.
ಅದೇ ಸುಮ್ ಕುಂದ್ರೆ ಗಿರ್ಜವ್ ಏನಕ್ಕೆ ಒದರಾಡಲಕ್ಕ ಮಾಡ್ಲಕ್ಕ? ಮತ್ತೆ ಅಕ್ಕಿನ ಮನೆಗೆ ಬಂದೇವಿ ಮಾಡೇ, ಮತ್ತೆ ಅಕ್ಕಿನ ಮರ್ಯಾದೆ ಕೊಡ್ಲಿಕ್ಕ ಏನು ಮಾಡ್ಬೇಕವ? ಬಂದವು ನಮಗೆ ಯಾಕೆ ಬಂದೀವಿ ಅನ್ಸ್ಕೋತ ನಿನ್ನ ಒಯ್ದು. ಹಾಂ, ನೀವು ಏನು ಮೊನ್ನೆ ನೀವೊಂದಿಟ್ಟು ಇದು ಹುಡುಗಿದಾಗ ನಾನು ಮತ್ತೆ ಬಿಗಿಸ್ತಾರ ಮಾಡ್ತೀರಂತ ನನ್ನ ಕೇಳಕ್ಕೆ ಮಾಡಾಕಿ ಶಾಂತಕ್ಕ. ಅದೇ ಸಲ ಫೋನ್ ಹಚ್ಚಿ ಒಂದಿಟ್ಟು ಬೈದ್ ನೋಡು, ನೀ ಹಿಂಗೆ ಮಾಡಾಕತ್ತೆ ಮಂದಿ ಕರ್ಕೊಂಬಂದು ನ್ಯಾಯ ಮಾಡ್ತೀನಿ ಅಂತ ಅಂದಿದ್ದಕ್ಕೆ ಮುರ್ಕೊಂಡೈತೆ ಆಕಿಂದು. ಮತ್ತು ನೆಟ್ ಅಂತ ಹೇಳೋಣ ಮುರ್ಕೊಂಡ ಬಿಡ್ತೈತಿ ಆಕಿಗೆ. ಮೊದಲೇ ಆಕಿನ ಗುಣ ಹಿಂಗೆ ನೋಡಿದ್ರೆ ಮಾಡಿದ್ನಂದ್ರೆ ನಾ ಏನು ಹೆಣ್ಣು ಕೊಡಿಸ್ತಿದ್ದಿದ್ದಿಲ್ಲವ. ಎಷ್ಟು ಫೋನ್ ಹಚ್ಚಿ ಅಳುದು ಕರಿದು ಮಾಡಾಕತ್ಲವ್ವ. ನಾ ಸೊಸಿನ ಹಂಗೆ ಇಟ್ಕೋತೀನಿ, ಬಂಗಾರ ಇಟ್ಕೊಂಡಂಗೆ ಇಟ್ಕೋತೀನಿ ಮಾಡ್ತೀನಿ ಅಂತ ನಾನು ನಾ ಕೊಡ್ಸಿದ್ನಿವ. ಇಲ್ಲಿಕ ನಾ ಯಾರ ಯಾಕೆ ಕೊಡ್ಸಿದೆ? ಏನು ಬಿಗಿಸ್ತನ ಮಾಡ್ಸೋ ಮಟ್ಟ ಒಂದಾಗೈತೆ. ದಿನ ನನ್ನ ಗಂಡನ ಕೈಲಿ ಚಪ್ಪಲಿಲಿ ಹೊಡ್ಸ್ಕೋದಾಗೈತೆ ನಾನು. ಎಲ್ಲಿ ಕೊಟ್ಟು ಬಂದು ಹುಡುಗಿನ, ಎಲ್ಲಿ ಕೊಡಿಸ್ ಬಂದು? ಏಕೆಂದ್ರೆ ಶಾಂತಕ್ಕಂತ ಸಮಾಧಾನದಕ್ಕಿ ಅಂತ ಮ ಅಂತ ಹತ್ತಕ್ಕಿ ಮಗನ ಹೋಗಿ ಎಲ್ಲಿ ಕೊಡಿಸ್ ಬಂದ್ಯಾ ಅಂತಂದು ದಿನ ನಾನು ಚಪ್ಪಲಿ ತೊಂದು ಹೊಡಿತೇನೆ ನನ್ನ ಗಂಡ.
ಅಂದ್ರು ಬರಲ್ಲ, ಆಡಿದ್ರು ಬರಲ್ಲ ಬಿಡಿಯವ. ಈಗ ಆಕಿನ ಹಣೆ ಬರ ಅಲ್ಲ, ಅದಕ್ಕೆ ಕಮಲ ಹಣೆ ಬರ. ಯಾರು ಮಾಡಿದ್ರೇನು ಮಟ್ಟಿದ್ರೆ ಏನದು, ನೀ ಮಾಡಿದ ನಿನ್ ಹಸು ಅಲ್ಲ. ಆಕಿನ ಹಣೆ ಬರಲ್ಲ, ಬರ್ದದ ಮತ್ತೆ ಒಂದ್ ಜೊತೆ ಮತ್ತೆ ಹೋಗಲಕ್ ಬಿಡಿ. ಈಗ ಹತ್ರ ಆಗೈತೆ, ಮುಂದೆ ಆಗೋದು ವಿಚಾರ ಮಾಡ್ಬೇಕು ನೋಡವ. ಒಂದಿಟ ನೀನು ಶಾಂತಕ್ಕ ಹಿಂಗೆ ಸಂಬಾತಿದ್ರೆ ನಡೆಯಲ್ಲ ನೀನು. ಒಂದಿಟ ಬೆರಿಕೆ ಆಗಿ ನೀನು ಆಕಿನ ತಕ್ಕತ್ತ ಬೆರಿಕೆ ಆದಿ ಆಕಿ ಮನಗನ ಮಾಡ್ತೀನಿ ಆಕಿಗೆ. ಇಲ್ಲಿ ಕಂದು ಹಿಂಗ ಹ್ಞೂ ಹ್ಞೂ ಅಂತಂದು ಕುರಿ ಜನ ಕುರಿ ಗೋನ್ ಅಗಾಡ್ಸತ್ಲವ, ಹಂಗ ಅಗಾಡ್ಸ್ಕೊತ ಹೋಗೋದಾರ ನಿನ್ ಮಗನ್ ಸ್ನಾನ ಮಾಡ್ತಾ ಆಕಿ. ಒಂದಿಟ ಯಾಕಂತಂದು ನಿನ್ ಮಗಳಿಗೆ ನಿಂದ್ರ ಅಂತಂದು ನೀ ಅಂದ್ರೆ ನಿನ್ಕಿತ ಬಲ ಅದ ನಿನ್ ಮಗಳು. ಆಕಿ ಆಕಿ ಇಲ್ಲೇ ಕಮಲವ ಅಂತಂದ್ರೆ ಕಿಲೆ ಒಂದ್ ತಟ್ಟಿಟ್ಟು ಇಟ್ಟ ಬಿಡ್ತಾ ಆಕಿ. ಅವ್ವ ಹೊಕ್ಕಿನ ಬೇ ಅಮ್ಮ. ಹಾ, ನಮ್ಮ ಅತ್ತೆ ಕರೆ ಅಕ್ಕ, ನಮ್ಮ ಅತ್ತೆ ಕರೆ ಒಂದಿಟ್ಟು ಏನೋ ತಿನ್ನು ಮಾಡೋದು ತಿನ್ನೋದಿಲ್ಲ, ಹಂಗ ಉಪವಾಸ ಮಾಡೋದು ಕೆಲಸ. ಇವ ನಾವ್ರ ದೂರ ಬರ ಇರ್ತದ ಮಾಡ್ತಾಳೆ. ಆಕಿ ಶಾಂತಕ್ಕೆ ಭಾಳ ಸಮಾಧಾನ ಆಕಿ. ಆ ಹುಡುಗಿನೂ ಒಂದ್ ಜಗ ಗಂಟು ಮಂದಿ ಅಲ್ಲಿ ಅವ್ರು. ನಾನು ಒಂದಿಟ್ಟು ಬಾಯಿ ಅದು ಮಾಡ್ತೀವಿ ಮಾಡ್ತೀವಿ. ತಾಯಿ ಮಗಳು ಒಬ್ರು ಗೋಜಿಗೆ ಬಂದವರಲ್ಲ, ಏನಿಲ್ಲ, ತಾವತ್ತು ತಮ್ಮ ಪೂರ್ತಿ ಕಿರೋರು ಮಾಡೋರು. ಒಂದಿಟ್ಟ ನೀನ ನೋಡ್ಕೊತ ಮಾಡ್ಕೋತಾರೆ ಇದು ಒಂದಿದ್ರೆ ಹಾಕಿನ ಕೈ ಆಕಿನ ಕಡೆ ಒಂದಿಟ್ಟ ಉಣ್ಸೋದು ತಿನ್ಸೋದು. ನಿನ್ನ ತಾಯಿ ಇದ್ದಂಗೆ ಅದು ಮಾಡು. ಒಂದ್ ನಾಲ್ಕು ಬೀಳು ಮತ್ತೆ ನಾಲ್ಕು ಬಿದ್ದಿಂದ ಬಡ ಬಡ ಬಂದು ಹುಡುಗಿನ ಕರ್ಕೊಂಡು ಹೋಗ್ಬಿಡಲ್ಲ ಶಾಂತಕ್. ಏನಕ್ಕೆ ಮಾಡ್ಕೋತಿಲ್ಲ, ಹಡಸ್ಕೋತ ಕುಂದ್ರಲ್ಲ ಅವ್ರ ಅತ್ತಿ. ಅವ್ರ ಹೆಣ್ಣು ಮಗಳು ಆಕಿ, ಇಬ್ರು ಕುಂದ್ರಲ್ಲ ಇಲ್ಲಿ. ಅಮ್ಮ ನಾನು ಯವ್ವ ಆಕಿನ ಗುಣಕ್ಕ ನಾ ಅಂತೂ ಬರಿಗಾಗಿ ನೋಡಿವ. ನನ್ನ ಹೊಟ್ಟೆಗೆ ಯಾಕೆ ಹುಟ್ಟಿಲ್ಲ ಅಂತ ಅನ್ಕೊಂಡಿನಿ ನೋಡು ಕರೆಗೆ ಯವ್ವ. ನಾನು ದಿನ ಆಕಿ ನಾ ಏನಕ್ಕೆ ಮಾಡಲಕ್ಕೆ ಯವ್ವ, ಕರೆಗೆ ಹೋಗ್ತೀನಿ. ನನಗೂ ಮಕ್ಕಳಿಲ್ಲ, ಏನೂ ಇಲ್ಲ. ಆಕಿನ ಆಕಿ ನೋಡಿದ್ನಂತಂದ್ರೆ ನನಗೊತ್ತು ನನ್ನ ಮಗಳು ಕಂಡ್ರಗತನ ಕಾಣ್ತವಳಕ್ಕೆ. ನನಗೂ ಅటు ಜೀವ ಮಾಡ್ತಾಳ ಮಾಡ್ತಾಳ. ನಾ ಬ್ಯಾಡ ಅಂದ್ರೂ ಸದ್ಯಕ್ಕೆ ಒಮ್ಮೊಮ್ಮೆ ರತ್ತಿಲ್ಲದ ಮಾಡೋದು ಒಂದೊಂದು ಕೆಲಸ ಮಾಡೋಕ. ಇವ ನಿನ್ ವಯಸ್ಸಾಗೆ ಸರಿ, ನೀ ಏನು ಮಾಡ್ಕೋತ ಕುಂದಿರ್ತಿ ಅಂತ ಮಾಡ್ಬೇಕ. ಅటు ಚಲೋ ಅದು ಹುಡುಗಿ ಅದು. ನಾನು ಅವ ಅದಕ್ಕೆ ನನ್ನ ಮಗಳ ಕಿತ್ತ ಹೆಚ್ಚು ಅಂತಂದು ಆಕಿ ಕದ್ದು ಮುಚ್ಚಿ ಅಂತ ಕೊಡೋದು ಮಾಡೋದು ಮಾಡ್ತಿರ್ತೀನಿ. ತಿನ್ಸೋದು ಮತ್ತೆ ಹಾಕೊಂಡ್ರೆ ಅವ್ರ ರಾತ್ರಿ ಕೊಡದ ಬಿಡ್ತಾರೆ ಯವ್ವ. ಅದೊಂದು ಅಂಜಿಕೆ ನನಗೆ. ಮತ್ತೆ ನಾ ಎಲ್ಲರೂ ತಿನ್ನಿಸ್ಬೇಕು ಮಾಡ್ಬೇಕು, ಅದನ್ನ ರಾತ್ರಿ ನೋಡ್ಬೇಕು, ಮತ್ತೆ ಆ ಹುಡುಗಿ ಟಿ ಟಿ ಅನ್ಕೋತ ಕೂತ ಅಂತಂದು ಅದೊಂದು ಅಂಜಿಕೆ.
ಇದೇನಂತ ಪಡಿಸಂಟ ಒಯ್ದ ಪಡಿಸಂಟ ಹಂಗ ಅನ್ಕೋತ ಕುಂದ್ರಲ್ಯಾಕ? ಅದ್ರ ತಗೊಂಡು ಏನು ಮಾಡ್ತಿ?
ಈಕಿಗೂ ಒಂದಿಟ ಕಮಲೋಗ ಹೇಳಿ ಹೋರು ಒಂದಿಟ ತಿನ್ನೋದು ಉಣ್ಣೋದು ಮಾಡತ್ತ. ಶಾಂಚನ ದನ ದುಡ್ದಂಗ್ ದುಡಿದ ದುಡಿದ ಮಾಡ್ತಿತ್ತ. ಅವ್ರು ಹೆಂಗ್ ಹೋತಾರ ನೋಡಿ, ಹಂಗ ಕೇಳ್ತೈತಿದ್ರು ಕಮಲ. ಒಂದಿಟ ಇದ್ರ ನಿಂದಿರ್ಬೇಕಂದ್ರ ಗೊತ್ತಾಗುತ್ತೆ ಈಕಿ. ಇದ್ರ ನಿಂದಿರ್ಲಿಕ್ಕಂತ ತಿಳ್ಕೊ ಈಕಿನ ಬಿಡದೇ ಇಲ್ಲ ಅವರು. ಸಣ್ಣಗ ಹುರಿದು ಮುಕ್ಕಿ ಬಿಡ್ತಾರೆ ಈಕಿನ. ಒಂದಿಟ ಹೇಳೋರವ ನೀನು ಒಂದಿಟ ಗಂಗಮ್ಮ ನೀನೇ ಹೇಳೋದಕ್ಕೆ ಹೆಂಗ ಬರಬ್ಬರಿ ಆಗತ್ತೆ. ಈಕಿ ಶಾಂತವ ಪಕ್ಕಗತ್ರ ಏನೋ ಹೇಳಂಗ್ ಕಾಣಲಿಕ್ಕೆ. ಈಗ ಮಜಕ್ಕೆ ಹೆಂಗದ ಮತ್ತೆ ಹುಡುಗರ ಹೆಂಗ್ ಬೆರಿಕೆ ಆಗ್ಬೇಕು ಬೆರಿಕೆ ಆಗ್ಬೇಕು. ಏಕಿನ ಬಾಯಾಗ ಮಾತು ಬರಲ್ಲ. ಆ ಹುಡುಗಿ ಬಾಯಾಗ ಏನ್ ಮಾತು ಬರ್ತೇನೆ? ಏನೋ ಒಂದಿಟ ತಿಳಿಸಿ ಹೇಳೋಕಿ. ಏನ್ ತಿಳಿಸಿ ಹೋಗೋದು ಬಿಡ ನನಗೆ ಗಿರ್ಜವ. ಅದು ಹುಡುಗಿ ಹಂಗ ಸಂಬಾತ ಭಯ ಮಾತಾ ಬರೋದಿಲ್ಲ ಆಕಿಂದು. ಇಟ್ಟೆಲ್ಲ ಆದ್ರೂ ಸದ್ಯಕ್ಕ ಮಾಡಿದ್ರು ಸದ್ಯಕ್ಕ ನಮ್ಮ ಮತ್ತೆ ಚಲೋ ಆತನ ಹೇಳ್ತ ನಮ್ಮ ಎದುರಿಗೆ ಇನೇಗಾಗಿ ಹಂಗ ಆಕಿ ಮಾತು ತಗೊಂಡ್ ಏನ್ ಮಾಡ್ತಿರತ್ತ ನಮ್ಗೆ ಹೇಳ್ತಾ ಏನ್ ಹೇಳ್ದ ಆ ಹುಡುಗಿಗೆ?
ನನಗೂ ಹಂಗ ಅಂದ್ಲ ಇವಾಗ ಗಂಗಮ್ಮ ಇಟ್ಟೋದನ್ನ ನಾನು ಕೇಳೇ ಕೇಳಿದೆ. ಏನರ ಹೇಳವ್ವ, ಹೇಳಿ ನಿನಗೇನ್ರ ತ್ರಾಸ ಅದು ಐತಮ್ಮ? ಇಲ್ಲ, ನನಗೇನೂ ಇಲ್ಲ ಯವ್ವ, ನನಗೆ ನಾನು ಆರಾಮದೀನಿ ಮಾಡಿ, ನನ್ನ ಗಂಡ ಚಲೋ ಅದನ್ನ. ಮತ್ತೆ ಒಂದು ತಾಸು ಹಂಗಿರ್ತಾನೆ, ಒಂದು ತಾಸು ಹಿಂಗಿರ್ತಾನೆ, ಮತ್ತೇನು ಚಲೋ ಅದಾವ ಅಂತ ಹೇಳ್ತಾನೆ ನನ್ನೆದುರಿಗೆ. ಏನು ಮಾಡೋದು ಹೇಳವ್ವ? ಹಾಂ, ಮಂದಿ ಕರ್ಕೊಂಬಂದು ನ್ಯಾಯ ಮಾಡಾಕತ್ತೀವಿ ಅಂದ್ರೆ ಹಿಂಗೆ ಅಂದ್ಲಂದ್ರೆ ಮಾಡಿದ್ಲಂದ್ರೆ ಈಕೇನು ಸುಳ್ಳು ಹೇಳಾಕತ್ತಿರ್ಬೇಕಂತಂದು ಇವ್ರ ತಾಯಿನ ಹುಟ್ಟಿಸ್ಕೊಂಡು ಹೇಳಾಕತ್ತ ತಂದು ನನ್ನ ಮ್ಯಾಗ ಬರ್ತೈತಿ ಯವ್ವ ಅದು. ನನ್ನ ಮಗಳು ನನ್ನ ಪ್ರಕಾರ ಇಲ್ಲದು. ಎಲ್ಲರೂ ಚಲೋನ ಚಲೋನ ಅಂತೈತಿದ್ದು ಮಬ್ಬಳ ಮಬ್ಬ. ಆ ಮಬ್ಬ ಬಂದು ನನ್ಕಿಂತ ಮಬ್ಬದಾವ ನನ್ನ ಮಗಳು. ಅಯ್ಯೋ ನಾವಲ್ಲೇ ಹಣೆ ಬರ ಹಂಗಂತೈತೆ.
ಅಲ್ಲೇವಾ ನಾನು ಏನು ಮಾಡೋದು ಹೇಳವ ಇಂಥ ಹುಡುಗಿ ತೊಗೊಂಡು. ನಮ್ಮ ಒಟ್ಟ ನಮ್ಮ ಕಮಲ ಧೈರ್ಯ ಅಂತ ಅನ್ನೋದು ಇಲ್ಲೇ ಇಲ್ಲ. ಅಲ್ಲಿ ಪಾಪ ತೋರ್ ಮನೆಗೆ ಹಂಗೆ ಕಷ್ಟಪಡ್ತು, ಇಲ್ಲಿ ಬಂದದ್ರ ಹಣೆ ಬಾರ್ ಹಿಂಗೆ ಅದ್ ನೋಡು.
ಯವ್ವ ಶಾಂತಕ್ಕ, ಆಕಿಂದೇನು ಕೇಳ್ತೆ ಯವ್ವ? ಅದು ನನ್ನ ಎದುರಿಗೆ ಬಂದು ದಿನ ಆತದ ಮಾಡ್ತದ. ನಾನು ಅಂದ್ರೆ ನಿಮ್ಮ ಫೋನ್ ಹಚ್ಚಿ ಹೇಳ ಹೇಳ ನಾ ಬಂದು ಕರ್ಕೊಂಡು ಹೋಗ ಅಂತಂದ. ಇಲ್ಲಿ ಬೇ ಅಮ್ಮ, ಏನ್ ಯಾಕಾಗಲ್ಲ, ನಾ ಇಲ್ಲೇ ಇರ್ತೀನಂತ. ಮೊದ್ಲಕ್ಕೆ ನಮ್ಮ ಅವ್ವ ರಗಡ್ ಚಿಂತದ, ನಮ್ಮ ಅಪ್ಪನ ಕುಡಿತದ ಮಾಡ್ತದ. ಮತ್ತೆ ಇದೊಂದೇನು ಚಿಂತೆ ನಮ್ಮ ಅವ್ವ ಹಚ್ಲೇವ, ನಾವ್ ಅಲ್ಲಿ ಅಂತ ಹೇಳ್ತದ. ನಿನಗೆ ಚಿಂತೆ ಆಗುತ್ತೆ ಅಂತಂದು ಏನು ಹೇಳಲ್ಲ ಮಾಡಲ್ಲದು. ಅದ್ರೊಳಗ ಒಂದು ಇದೊಂದು ಹೇಳ್ತಾರೆ ಮೊದ್ಲಕ್ಕೆ, ನೀ ಏನ್ರ ಯಾರಿದ್ರೆ ಇದ್ರ ಬಾಯಿ ಬಿಟ್ಟು ಮಾಡಿದೆ ಅಂದ್ರೆ ನೋಡ್, ಮತ್ತೆ ನಿನ್ನ ಅವಸ್ಥೆನ ಬೇರೆ ಮಾಡ್ತೇವೆ ಹಂಗ ಹಿಂಗ ಅಂತಂದೂರು ತಾಯಿ ಮಗ ಒಂದು ಅಂಜಿಕೆ ಹೋಗಿಸ್ತಿರ್ತಾರೆ ಆಕಿಗೆ. ಹಂಗಾಗಿ ಏನು ಹೇಳಲ್ಲ ಅದು, ಸುಮ್ಮನೆ ಎಲ್ಲರೂ ಇದ್ರೆ ಚಲೋನ ಚಲೋನ ಅಂತ ಹೇಳ್ತದೆ. ಕಟ್ಟ ಅಂಜು ಬರ್ಕಂದ್ರೆ ಅಂಜು ಬರ್ಕದೆ ಅವ ಕಮಲ.
ಹ್ಞೂ ನೀವು ಆಕಿನ ಮತ್ತೆ ಶಾಂತಕ್ಕಿದ್ದಂಗೆ ನೋಡ್ಯವ. ಈ ಶಾಂತಕ್ಕನು ಹಂಗನೆ, ಯಾರು ಬೈದ್ರು ಬತ್ತು ಅಂದ್ರು ಬತ್ತು, ಎಲ್ಲಾರು ನಂಬರ್ ಅಂತ ಅನ್ಕೊಂಡು ಇದು ಹೋಗುತ್ತೆ. ಅದು ಹಂಗ ಮತ್ತು ಮಗಳನು ಇಲ್ಲ ಕೂಡ ಏನ್ದಲ್ಲ ನಾರ ಒಳ್ಳೇದಾಗತ್ತಂತ ಆಕಿನ ಗುಣಕ್ಕರ ಭಗವಂತಕ್ಕೆ ಒಳ್ಳೇದು ಮಾಡಲಿ.
ಹ್ಞೂ ನೀವು ಇದೇನು ಹೇಳಿ ಇದು ಬರೋಬ್ಬರಿ ಮಾಡಕ್ಕೆ ಗುಣ ತಕ್ಕಂಗರ ದೂರಕ್ಕೆ ಒಳ್ಳೇದು ಮಾಡ್ಬೇಕು ನೋಡವ. ಹಾ, ಒಬ್ರಿಗೆ ಏನು ಕೆಟ್ಟದ್ ಬಗ್ಸಕ್ಕೆಲ್ಲ ಒಳಗಾಟಲ್ಲ ಅತ್ತಿ ಮತ್ತು ಅವ್ರನ್ನ ಹೆಣ್ಣು ಮಗು ಆಟೆಲ್ಲ ಮಾಡಿದ್ರೆ ಸದ್ಯಕ್ಕೆ ಮತ್ತೆ ನನ್ನೋರ ಅಂತೈತದ. ಎಲ್ಲಾರು ನನ್ನೋರ್ನ ಅಂತೈತೆ. ಅದಕ್ಕೆ ದೇವ್ರು ಒಳ್ಳೇದು ಮಾಡ್ಲಿವ ಅಂತ ನಾನು ಅದಕ್ಕೆ ಹೋಗ್ಕೋತೀನಿ ನೋಡು ದೇವ್ರ ಕಡೆ ಹತ್ರ.
ಇಲ್ಲೇ ಕುಂದ್ರ ಮೇನ್ ಹೋಗುಮ್ರಿ ಯವ್ವ, ಮತ್ತೆ ಏನಾರ ಅನ್ಕೊಂಡ ಕೂತಾ ಅಂತೀನಿ. ಹಾಂ, ಮೊದ್ಲಕ್ಕೆ ಈಕಿನ ಜೊತೆ ಸಜ್ಜ ಇರತ್ತ ಗಿರ್ಜಾಕನ್ ಜೊತೆ ಏನು ಮಾಡೋಮ್ರಿ ನಿಮ್ಮ?
ಯವ್ವ ಕೂತರ ಕುಂದ್ರೇವ ಗೋಳ್ಸೆ ನೆಲ್ ಕೂತ್ರ ಏನು ಬಡ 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 ಒದರಾಕತ್ತದ ಒಂದ್ಸಲ. ಹಾ, ಮತ್ತೆ ಆಕಿನ ಕೇಳ ನಾವೊಂದನ್ನ ಅವ್ರೊಂದನ್ನ ಇದಾಗತ್ತೇವ. ನಾ ಅಂತೂ ಬರೋದಿಲ್ಲ ನೋಡವ. ನಾ ಇಲ್ಲೇ ಕುಂದಿರ್ತೀನಿ ಮಾಡ್ತೀನಂತ. ಇಲ್ಲೇ ಕುಂದ್ರ ಮತ್ತೆ ಹೋಗೋದು ಬೇಡ. ಕೆಮ್ಮನಿ ನಮ್ಗ ಮರ್ಯಾದೆ ಕೊಟ್ಟದು ಅಟ್ರ ಹೋಗೋದು. ನಾಯಿ ನಮ್ಮ ಇವತ್ತೊಂದಿನ ಇರುಮ್ರತ್ತ, ನಾಯಿ ನಮ್ಮ ಊರಿನ ಹೋಗ್ಬಿಡ್ರತ್ತ. ಬರ್ತಿದ್ರ ಬರ್ರಿ, ಇರ್ತಿದ್ರೆ ನಾ ಅಂತೂ ಹಾಕಿನವ. ರಾತ್ರಿ ಬಸ್ ಇದ್ದು ಅಂದ್ರೆ ರಾತ್ರಿ ಬಸ್ಸಿಗೆ ಹೋಗ್ಬಿಡ್ತಿದ್ದೆ ನಾ ಅಂತೂ. ಸುಮ್ಮ ಅದೀನಿ. ಅಲ್ಲಿ ಅನ್ಕೋತ ಕುಂದಿರ್ತೈತೆ, ಕುಂದ್ರಲಕ್ ಬಿಡಿ. ಹಾ, ಇದಕ್ಕೆ ಸುಮ್ಮನೆ ತಲೆ ಕೊಡ್ಸ್ಕೊತೀರಿ. ನಾನು ನನ್ನ ಮನೆಗೆ ಬಂದು ಏನ್ ಅನ್ಲಕ್ಕೆ ಮನ ಮಾಡೇ ಬಿಡ್ತೀನಿ ಅಂತ ಅವಸ್ಥ. ಇಲ್ಲೇ ಕುಂದ್ರ ಅಡಿಗೆ ಮಾಡ್ತೀನಿ ಅಂತ ಊಟ ಅದು ಮಾಡಕತ್ರತ್.
ಅವ್ವ ಬೇಡ ಯವ್ವ, ಸುಮ್ಮನೆ ನೀ ಎಲ್ಲಿ ಹೈರಾಣ ಆಗ್ತಿ ಮಾಡ್ತೀನಿ. ನಮ್ಗೇನು ಬೇಡ, ಯಾವ ಅಡಿಗೆ ಊಟನೂ ಬೇಡ, ಏನೂ ಬೇಡ ನಮ್ಗೆ. ಇವತ್ತೊಂದಿನ ಇದ್ದು ನಾಳೆ ನಾವು ಹೋಗ್ತೀವಂತ. ಸಾಕು, ಮುಕ್ಕೊಳಕ್ ಒಂದು ಜಾಗ ಕೊಟ್ಬಿಡು ಸಾಕು ನಮಗೆ.
ಯಾಕತ್ತೀರೇವ ನೀವು ಮನೆ ಹೆಣ್ಮಕ್ಳು ಇದ್ದಂಗೆ ನೀವು ಉಸುರು ನನಗೆ. ನಾ ಅಡಿಗೆ ಮಾಡ್ತೀನಿ ಅಂತ ಊಟ ಮಾಡಕತ್ರ ತಗೋರಿ ನೀವು. ಕೆಲೆ ಹೋದ್ರ ಕೋತ ಕುಂದ್ರಲಕ್ಕಿ.